ಯಾದಗಿರಿಯಲ್ಲಿ Guarantee News Big impact. ಬಂದ್ ಆಗ್ತಾ ಇದ್ದಂತಹ ಶುದ್ಧ ಕುಡಿಯುವ ನೀರಿನ ಘಟಕ ಓಪನ್ ಮಾಡಿಸಿದ ಗ್ಯಾರಂಟಿ ನ್ಯೂಸ್. ನೀರಿನ ಘಟಕವನ್ನ ಉದ್ಘಾಟಿಸಿ ಸೈಲೆಂಟ್ ಆಗಿದ್ದಂತಹ ಅಧಿಕಾರಿಗಳು. ನಗರದ ನಾಲ್ಕು ಕಡೆ ಶುದ್ಧ ಕುಡಿಯುವ ನೀರಿನ ಘಟಕ ಅಳವಡಿಕೆ ಮಾಡಲಾಗಿತ್ತು. ಆದ್ರೆ ನೀರು ಸಪ್ಲೈ ಮಾಡದೆ ಸುಮ್ಮನಾಗಿದ್ರು ಅಧಿಕಾರಿಗಳು. ಈ ಬಗ್ಗೆ ನಿರಂತರವಾಗಿ ಸುದ್ದಿಯನ್ನ ಬಿತ್ತರ ಮಾಡಿತ್ತು ಗ್ಯಾರಂಟಿ ನ್ಯೂಸ್. ಸಚಿವರು, ಶಾಸಕರು, ಅಧಿಕಾರಿಗಳ ಗಮನಕ್ಕೆ ಗ್ಯಾರಂಟಿ ನ್ಯೂಸ್ ತರುವಂತಹ ಕೆಲಸವನ್ನ ಮಾಡಿತ್ತು. ಸುದ್ದಿ ಬಿತ್ತರ ಆಗ್ತಾ ಇದ್ದಂತೆ ಎಲ್ಲಾ ಘಟಕಗಳಲ್ಲಿ ಶುದ್ಧ ಕುಡಿಯುವ ನೀರು ಲಭ್ಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಗ್ಯಾರಂಟಿ ನ್ಯೂಸ್ಗೆ ಧನ್ಯವಾದವನ್ನ ತಿಳಿಸ್ತಾ ಇದ್ದಾರೆ yadagiri ನಿವಾಸಿಗಳು. ನಾವು ಜನಸಾಮಾನ್ಯರು ಕೇಳೋದಿಷ್ಟೇ, ಮೂಲಭೂತ ಸೌಕರ್ಯವನ್ನ ಒದಗಿಸಿ ಸ್ವಾಮಿ, ನೀವು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ. ಮೂಲಭೂತ ಸೌಕರ್ಯದಲ್ಲಿ ನೀರು ಕೂಡ ಒಂದು. ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿ yadagiri ನಿವಾಸಿಗಳು ಪರಿತಪಿಸ್ತಾ ಇದ್ರು, ತೊಂದರೆಯನ್ನ ಅನುಭವಿಸ್ತಾ ಇದ್ರು. ಮೂರ್ ಮೂರು ನಾಲ್ಕ್ ನಾಲ್ಕು ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ರೂ ಕೂಡ ಅದಕ್ಕೆ ನೀರನ್ನ ಪೂರೈಕೆ ಮಾಡ್ತಾ ಇರ್ಲಿಲ್ಲ. ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿರ್ಲಿಲ್ಲ. ಬಟ್ ಆದ್ರೆ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ರಲ್ಲ, ಎಚ್ಚರಿಸುವಂತಹ ಕೆಲಸವನ್ನ ಗ್ಯಾರಂಟಿ ನ್ಯೂಸ್ ಮಾಡಿತ್ತು. ಯಾವಾಗ ಸತತವಾಗಿ ಸುದ್ದಿ ಬಿತ್ತರ ಆಯ್ತೋ, ಸಚಿವರು, ಶಾಸಕರು, ಅಧಿಕಾರಿಗಳ ಗಮನಕ್ಕೆ ತಂತೋ ಗ್ಯಾರಂಟಿ ನ್ಯೂಸ್, ಆ ಕ್ಷಣದಿಂದ ಕುಡಿಯುವ ನೀರಿನ ಸೌಲಭ್ಯ ಸಿಗ್ತಾ ಇದೆ ಯಾದಗಿರಿಯ ನಿವಾಸಿಗಳಿಗೆ. ಬಂದಾಗಿದ್ದಂತಹ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಓಪನ್ ಮಾಡಿಸುವಲ್ಲಿ ಗ್ಯಾರಂಟಿ ನ್ಯೂಸ್ ಯಶಸ್ವಿಯಾಗಿದೆ. ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರ ಮಾಡಿದ್ದೇ ತಡ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದೀಗ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಿರಂತರವಾಗಿ ಸುದ್ದಿ ಬಿತ್ತರ ಮಾಡಿತ್ತು. ಕುಡಿಯೋ ನೀರು ರೀ ಸಮಸ್ಯೆ ಆದ್ರೆ ಎಲ್ಲಿ ಹೋಗ್ತಾರೆ ಪಾಪ ಜನಸಾಮಾನ್ಯರು, ಯಾರನ್ನು ಕೇಳಬೇಕು? ವೋಟ್ ಹಾಕಿಸ್ಕೊಂಡವ್ರು ಎಲ್ಲೋ ಇರ್ತಾರೆ. ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದ್ರು, ಈಗ ಬರ್ತೀವಿ ಆಗ ಬರ್ತೀವಿ, ಸಮಯ ಕೊಡಿ, ಆ ಸಮಸ್ಯೆ ಆಗಿದೆ ಈ ಸಮಸ್ಯೆ ಆಗಿದೆ ಅಂತ ಹೇಳಿ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ರು. ಯಾವಾಗ ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರ ಮಾಡ್ತೋ, ಸ್ಥಳಕ್ಕೆ ಹೋಗಿ ಸ್ಥಳದಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಮಾಹಿತಿಯನ್ನ ಕಲೆ ಹಾಕಿ ಮತ್ತೆ ಅಕ್ಕಪಕ್ಕದ ಜನರ ಬಳಿ ಕೇಳಿ ಯಾವಾಗಿಂದ ಸಮಸ್ಯೆ ಆಗ್ತಾ ಇದೆ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಸಮಸ್ಯೆಯನ್ನ ಕೇಳಿ ಜನಸಾಮಾನ್ಯರ ಬಳಿ ಸುದ್ದಿಯನ್ನ ಬಿತ್ತರ ಮಾಡ್ತು. ಈಗ ಕುಡಿಯುವ ನೀರಿನ ಘಟಕವನ್ನ ಓಪನ್ ಮಾಡಲಾಗಿದೆ.
ಅಭಿವೃದ್ಧಿ ನಿಗಮದಲ್ಲಿ ಶುದ್ಧ ಕುಡಿಯುವ ನೀರು ಯೋಜನೆಯನ್ನು ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಪ್ರಾರಂಭ ಮಾಡಿದ್ದರು. ಪ್ರಾರಂಭ ಮಾಡಿ ಕೇವಲ ಒಂದೂವರೆ ತಿಂಗಳಾದರೂ ಕೂಡ ಅದನ್ನು ಕೊಯ್ನು ಹಾಕಿದ್ರು ಕೂಡ ನೀರು ಬರ್ತಾ ಇದ್ದಿಲ್ಲ. ಆದರೆ ಈ ಮೊನ್ನೆ ತಾನೇ ಅದನ್ನು ಬಂದು ರಿಪೇರಿ ಮಾಡಿ ಒಯ್ದಾರಂತ ನಮಗೆ ಮಾಹಿತಿ ಬಂತು. ಈ ಸುದ್ದಿಯನ್ನು ಗ್ಯಾರಂಟಿ ನ್ಯೂಸ್ ಚಾನಲ್ದವರು ಸುದ್ದಿ ಒಂದು ಮಾಡಿದ್ದರು. ಅವ್ರು ಮಾಡಿದ ತಕ್ಷಣವೇ ಎಚ್ಚೆತ್ತುಕೊಂಡು ಆ, ಸರ್ಕಾರದವರು ಬಂದು ಪ್ರಾರಂಭ ಮಾಡಿದ್ದಾರೆ. ಗ್ಯಾರಂಟಿ ಚಾನಲ್ಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳುತ್ತೇನೆ. ಈಗ ತಕ್ಷಣ ನಾವು ನೋಡಿದಾಗ ನೀರು ಒಳ್ಳೆ ನೀರು ಚೆನ್ನಾಗಿದೆ. ಈ ನೀರು ಕುಡಿಯೋಕ್ಕೂ ಎಲ್ಲರೂ ಸಾರ್ವಜನಿಕರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮಾಡಿಕೊಟ್ಟಿದ್ದಕ್ಕೋಸ್ಕರ ಎಲ್ಲರಿಗೂ ನನ್ನ ಧನ್ಯವಾದ ಹೇಳುತ್ತೇನೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಶುದ್ಧ ಕುಡಿಯುವ ನೀರು ಯೋಜನೆಯನ್ನು.